Welcome to Swetha Raghu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ.
ಇವತ್ತಿನ
ಸ್ಪೆಷಲ್ ಸ್ನ್ಯಾಕ್ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ಇವಿನಿಂಗ್ ಸ್ನಾಕ್ ಆದರೂ ತೊಗೊಳ್ಬೋದು, ಇಲ್ಲ ಲಂಚ್ ಬಾಕ್ಸಿಗೆ ಸೈಡ್ ಡಿಶ್ ಥರನಾದರೂ ತೊಗೊಂಡೋಗ್ಬೋದು. ಸ್ನ್ಯಾಕ್ಸ್ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಸೇವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ. ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಬೇಕು ಅಂತೇಳ್ಬಿಟ್ಟು. ಈ ಬೋಂಡ ಬಜ್ಜಿಗೆಲ್ಲ ಬಳಸ್ತಾರಲ್ಲ ಕಡಲೆ ಹಿಟ್ಟು, ಅದೇ ಕಡಲೆ ಹಿಟ್ಟು ಒಂದು ಬೌಲ್ ನಾನು ತೊಗೊಂಡಿದ್ದೀನಿ ಸೇವ್ ಮಾಡೋದಕ್ಕೆ. ಮತ್ತು ಈಗ ಒಂದು ಕಾಲು ಬೌಲ್ ಆಗೋಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಯಾಕೆಂದರೆ ಕ್ರಿಸ್ಪಿನೆಸ್ ಇರಬೇಕಲ್ವ, ಹಾಗಾಗಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದರಲ್ಲಿ ಇಂಗು, ಅಜ್ವಾಯಿನು ಮತ್ತು ಅರ್ಶಿನದ ಪುಡಿ ತೊಗೊಂಡಿದ್ದೀನಿ. ಒಂದು ಬಟ್ಲಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಮೇಲೆ ಹಾಕೋಕ್ಕೆ ಅಂತ. ಈಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊತಾ ಇದ್ದೀನಿ. ಆಮೇಲೆ ಕರಿಯೋದಕ್ಕೆ ಬೇಕಾದಷ್ಟು ಎಣ್ಣೆ ಇಟ್ಕೊಂಡಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಈಗ ಮೊದಲಿಗೆ ನಾನು ಕಡಲೆ ಹಿಟ್ಟನ್ನ ಫಸ್ಟು ಜರಡಿ ಆಡ್ಕೋಬೇಕು, ಏಕೆಂದರೆ ಅದು ಗಂಟಿರುತ್ತಲ್ವ, ಹಾಗಾಗಿ. ನೋಡಿ ಇವಾಗ ಜರಡಿ ಮಾಡ್ಕೊಂಡ್ಮೇಲೆ ಈಗ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ತೊಗೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಈಗ ಇಂಗು ಮತ್ತು ಅಜ್ವೈನು ಮತ್ತು ಅರ್ಶಿನದ ಪುಡಿ ಹಾಕೋತೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲದೂ ಎಲ್ಲ ಕಡೆಗೂ ಮಿಕ್ಸ್ ಆಗಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳೋ ಅಷ್ಟರಲ್ಲಿ, ಹಿಟ್ಟು ಕಲಿಸ್ಕೊಳ್ಳೋ ಅಷ್ಟರಲ್ಲಿ ನಾವು ಎಣ್ಣೆ ಕಾಯೋಕೆ ಇಟ್ಕೊಳ್ಳೋಣ. ಮೊದಲಿಗೆ ಒಂದು ಬಾಣಲಿನ ಇಟ್ಕೋತಾ ಇದ್ದೀನಿ ಗ್ಯಾಸ್ ಮೇಲೆ. ಅದು ಕಾದ ನಂತರ ನಾನು ಅದಕ್ಕೆ ಎಷ್ಟು ಬೇಕೋ ಕರಿಯೋದಕ್ಕೆ ಅಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ಮೇಲೆ ಎಣ್ಣೆ ಕಾಯಕ್ಕೆ ಬಿಟ್ಟಿದ್ದೀನಲ್ವ, ಬನ್ನಿ ಅಷ್ಟರಲ್ಲಿ ಯಾವುದ್ರಲ್ಲಿ ಸೇವ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ ಈ ಥರ ಚಕ್ಲಿ ಮೋಲ್ಡ್ ಇರುತ್ತಲ್ಲ, ಅದರಲ್ಲಿ ಮಾಡ್ತಾಯಿದ್ದೀನಿ ಚಕ್ಲಿ ಮಾಡೋ ಅಂಥದ್ರಲ್ಲಿ. ನೋಡಿ ಈ ಥರ ಪುಟ್ ಪುಟಾಣಿದಿರುತ್ತಲ್ವ ಸೇವ್ ಮಾಡೋದು, ಇದೇ ಸೇವ್ ಮಾಡೋದು. ಹಾಗಾಗಿ ಅದರಲ್ಲಿ ಅದನ್ನೇ ಎತ್ತಿಟ್ಕೋತಾ ಇದ್ದೀನಿ. ಆಯಿಲ್ ಹಾಕಿ ಗ್ರೀಸ್ ಮಾಡ್ಕೋತಾ ಇದ್ದೀನಿ ಅದನ್ನು. ನೋಡಿ ಇವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ವ ಕಡಲೆ ಹಿಟ್ಟಿಗೆ, ನಾನೀಗ ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಬಿಸಿ ಎಣ್ಣೆನ ಕಾಯಕ್ಕೆ ಇಟ್ಟಿದ್ನಲ್ವ ಅದರಲ್ಲಿ ಹಾಕೋತಾ ಇದ್ದೀನಿ. ತಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ. ನೋಡಿ ಇವಾಗ ಒಂದು ಮುಷ್ಟಿ ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಇದು ಮಾಡಿದ್ರೆ ಹಿಂಗೆ ಗಂಟು ಥರ ಇತ್ತು ನೋಡಿ, ಈ ಥರ ಆಗಬೇಕು, ತುಂಬ ಚೆನ್ನಾಗಾಗುತ್ತೆ. ನೋಡಿ ಇವಾಗ ನಾನು ನೀರು ಹಾಕ್ಕೊಂಡು ಕಲ್ಸ್ಕೊಂಡು ಬರ್ತೀನಿ. ಸ್ವಲ್ಪ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲ್ಸ್ಕೊಂಡು ಬರಬೇಕು. ನೋಡಿ ಈ ಹದ ಇದ್ದರೆ ಸಾಕು, ತುಂಬ ಮೆತ್ತಗೂ ಬೇಡ, ತುಂಬ ಗಟ್ಟಿಗೂ ಬೇಡ, ಈ ಥರ ಇದ್ದರೆ ಸಾಕು ಕನ್ಸಿಸ್ಟೆನ್ಸಿ. ಬನ್ನಿ ಇವಾಗ ನಾನು ಚಕ್ಲಿ ಮೋಲ್ಡ್ಗೆ ಹಾಕಿಬಿಟ್ಟು ಸೇವ್ ಮಾಡೋದು ಹೇಗೆ ನೋಡಿ. ಇವಾಗ ನಾನು ಆಲ್ರೆಡಿ ಸೇವ್ ಮೋಲ್ಡ್ಗೆ ಆಯಿಲ್ನ ಗ್ರೀಸ್ ಮಾಡಿಕೊಂಡು ಸೇವ್ ಹಿಟ್ಟನ್ನ ಹಾಕ್ಕೊಂಡು ಇದು ಮಾಡ್ಕೊಂಡಿದ್ದೀನಿ. ಈಗ ಕಾದಿರೋ ಎಣ್ಣೆ ನೋಡಿ, ಇಲ್ಲಿ ಕಾದಿದೆ ಅಲ್ವಾ ಎಣ್ಣೆಗೆ. ಈಗ ಸೇವ್ನ ಹೇಗೆ ಬಿಡ್ತೀನಿ ನೋಡಿ.
ನೋಡಿ, ಈ ಥರ ಸೇವನ್ನ ಹಾಕ್ಕೋಬೇಕು. ಹಾಕಿದ ತಕ್ಷಣ ಎಷ್ಟು ನೊರೆ ಬರುತ್ತೆ ನೋಡಿ, ತುಂಬ ನೊರೆ ಬರುತ್ತೆ. ಅದು ಹೋಗ್ತಾ ಹೋಗ್ತಾ ಸ್ವಲ್ಪ ನೊರೆ ಕಡಿಮೆ ಆಗುತ್ತೆ. ಅದು ಆವಾಗ ಫುಲ್ ನೊರೆ ಎಲ್ಲ ಕಡಿಮೆ ಆದರೆ ಅಷ್ಟೊತ್ತಿಗೆ ಸೇವೆಲ್ಲ ಕಂಪ್ಲೀಟಾಗಿ ಆಗಿದೆ ಅಂತೇಳ್ಬಿಟ್ಟು. ಜಾಸ್ತಿ ಟೈಮೇ ಬೇಡ, ಕಡಿಮೆ ಟೈಮಲ್ಲೇ ಬೇಗ ಬೇಗ ಮಾಡ್ಕೊಂಡು ಬಿಡ್ಬೋದು. ಎಣ್ಣೆದು ಇದೆಲ್ಲ ಬಬಲ್ಸ್ ಎಲ್ಲ ಕಡಿಮೆ ಆಗಿದೆ. ಈಗ ಆಗ್ತಾ ಇದೆ ಅಂತ ಆಲ್ಮೋಸ್ಟ್. ಈಗ ನೋಡಿ, ಬರ್ತಾ ಬರ್ತಾ ಸ್ಟಾಪ್ ಆಗಿಬಿಡುತ್ತೆ. ಈಗ ಕಂಪ್ಲೀಟಾಗಿ ಆಗಿದೆ. ಈಗ ನಾನು ಅದನ್ನು ತೆಗಿತೀನಿ. ನೋಡಿ, ಕಂಪ್ಲೀಟಾಗಿ ಆಗಿದೆ. ಇದೇ ಥರ ಇನ್ನು ಮಿಕ್ಕಿದ ಹಿಟ್ಟಲ್ಲೆಲ್ಲ ಮಾಡ್ಕೊಂಡು ಬರ್ತೀನಿ. ತುಂಬ ಚೆನ್ನಾಗಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತೋರಿಸ್ತೀನಿ ಹೇಗಾಗಿತ್ತು ಅಂತೇಳ್ಬಿಟ್ಟು. ನೋಡಿ, ಈಗ ನಾನು ಒಂದು ಬೌಲಲ್ಲಿ ಕಂಪ್ಲೀಟಾಗಿ ಮಾಡಿರೋದನ್ನೆಲ್ಲದನ್ನು ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಅಂಗಡಿಗಳಲ್ಲಿ ಸಿಗುತ್ತಲ್ವ ಸೇವು, ಹಾಗೆ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಅದೇ ಎಣ್ಣೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮಾಡ್ಕೊಂಡು ಲಾಸ್ಟಿಗೆ ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದ್ರೆ ಯಾವಾಗ ತಿಂತೀವಿ ಅಂತ ಅನ್ನಿಸ್ತಾ ಇತ್ತು. ನನ್ನ ಮಕ್ಕಳಂತೂ ಬೇಗ ಕೊಡಿ ಮಮ್ಮಿ ನನಗೆ, ನಂಗೆ ಕೊಡಿ ಮಮ್ಮಿ ಅಂತ ಇದು ಮಾಡ್ತಾಯಿದ್ರು. ಮತ್ತು ನಾಳೆ ಸ್ನ್ಯಾಕ್ಸ್ಗೆ ಹಾಕಿ ಕಳಿಸಿ ನನಗೆ ಇದು ಬಾಕ್ಸ್ಗೆ ಅಂತ ಹೇಳಿ ಇದು ಮಾಡ್ತಾಯಿದ್ರು ನನ್ನ ಮಕ್ಕಳು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಾಗಿತ್ತು, ಟೇಸ್ಟಿಯಾಗಿ ಮತ್ತು ಕ್ವಿಕ್ಕಾಗಿ ಆಗೋಗ್ಬಿಡತ್ತೆ. ಒಂದು 20 ಇಲ್ಲಾಂದರೆ 30 ಮಿನಿಟ್ಸಲ್ಲಿ ಸಾಕು, ಬೇಗ ಪಟ್ ಅಂತ ಮಾಡ್ಕೊಂಡು ಬಿಡ್ಬೋದು ಇವಿನಿಂಗ್ ಸ್ನ್ಯಾಕಾಗಿ. ಒಂದು ಸತಿ ನಾನು ಮಾಡಿರೋ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಟ್ರೈ ಮಾಡಿ ನೀವು ಮನೆಯಲ್ಲಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ನಾನು ಮಾಡಿದ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿ, ಇವಾಗ ನಾನು ಪುಡಿ ಮಾಡಿದ್ಮೇಲೆ ಹೇಗಾಗಿದೆ ಅಂತ ನೋಡಿ ತೋರಿಸ್ತೀನಿ. ಸೇಮ್ ಮಿಕ್ಸ್ಚರ್ ಥರನೇ ಆಗಿದೆ. ಸೇವು ಸಕ್ಕತ್ತಾಗಿತ್ತು. ನೋಡೋದಕ್ಕೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿತ್ತು ಮತ್ತು ಯಮ್ಮಿಯಾಗಿತ್ತು. ಯಾಕೆ ತಡ ಮಾಡ್ತೀರಾ? ನಿಮ್ಮ ಮನೆಯಲ್ಲೂ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ ನನಗೆ, ಓಕೆನಾ? ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.